ಅಂಬೇಡ್ಕರ್ ಸಂಘಟನೆ ಮಹಾನಾಯಕರಿಗೆ, ದಲಿತ ಸಂಘಟನೆಗೆ, ಮಹಾನಾಯಕ ಸಂಘಟನೆ ಹೊರ.
ಬಾಂಬೆ ಚಲೋ ಕಾರ್ಯಕ್ರಮಕ್ಕೆ ತೆರಳಿದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೇವಾ ಸಮಿತಿಯ ಪದಾಧಿಕಾರಿಗಳು. ಇಡೀ ವಿಶ್ವವೇ ಮೆಚ್ಚುವಂತಹ ಸಂವಿಧಾನ ರಚಿಸಿದ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನಾಚರಣೆ ಅಂಗವಾಗಿ ಬಾಂಬೆ ಚಲೋ ಕಾರ್ಯಕ್ರಮಕ್ಕೆ ತಾಲೂಕಿನ ತಳಗವಾರ ಗ್ರಾಮದಿಂದ ಅಂಬೇಡ್ಕರ್ ಸೇವಾ ಸಮಿತಿ ಪದಾಧಿಕಾರಿಗಳು ಚಾಲನೆ ನೀಡಿದ್ದಾರೆ. ನಂತರ ಮಾತನಾಡಿದ ಮಹಾನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೇವಾ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರಾದ ತಳಗವಾರ ಎಂ ರಮೇಶ್, ಇದೇ ಮೊದಲ ಬಾರಿಗೆ ಬಾಂಬೆ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಮಹಾನ್ ನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನಾಚರಣೆಯನ್ನ ಬಾಂಬೆಯಲ್ಲಿ ಆಚರಿಸಲು ಹೊರಟಿದ್ದೇವೆ. ಅಲ್ಲಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೀಪ ಬೆಳಗಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಪ್ರಾರ್ಥನೆ ಮಾಡುತ್ತೇವೆ ಎಂದು ಹೇಳಿದ್ದಾರೆ.
ಪ್ರಥಮವಾಗಿ ನಾವು ಇದನ್ನ ಒಂದು ಅಂಬೇಡ್ಕರ್ ಆತ್ಮವಿಶ್ವಾಸವಾಗಿ ನಾವು ಹೋಗಿ ಆ ಸ್ಥಾನದಲ್ಲಿ ಹೋಗಿ ಅವರ ಆತ್ಮಶಾಂತಿಗೆ ಶುಭ ಕೋರಿ ಬರಲು ಆಶಿಸಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಈ ಸಂದರ್ಭದಲ್ಲಿ ರಾಜ್ಯ ಗೌರವಾಧ್ಯಕ್ಷರಾದ ವೆಂಕಟರಾಯಪ್ಪ, ರಾಜ್ಯ ಉಪಾಧ್ಯಕ್ಷ ಜಂಗಮಶೀಗೆಹಳ್ಳಿ ದೇವರಾಜ್, ರಾಜ್ಯ ಸಂಚಾಲಕ ತಳಗವಾರ ಟಿಎಂ ಜೈಪಾಲ್, ರಾಜ್ಯ ಸದಸ್ಯ ನಾರಾಯಣಸ್ವಾಮಿ, ತಾಲೂಕು ಸದಸ್ಯರಾದ ಭೈರಪ್ಪ, ಶಿಡ್ಲಘಟ್ಟ ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷ ಚೀಮಂಗಲ ಲಕ್ಷ್ಮಿ, ಸದಸ್ಯರಾದ ಮಂಜುಳಾ, ನಾಗಮಣಿ, ಅನಿತಾ, ನಂದಿನಿ, ಕನಕ, ರಾಜಮ್ಮ, ಲಕ್ಷ್ಮಮ್ಮ, ರಮೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.